ಸೊ ಯೂಶ್ವಲಾಗಿ ನೀವು ಚಿಕ್ಕಬಳ್ಳಾಪುರ ಬಂದಿದ ತಕ್ಷಣವೇ ಇಲ್ಲಿ ನಿಮಗೆ ಈಶಾ ಫೌಂಡೇಶನ್ಗೆ ಹೋಗೋ ಬಸ್ಸಸ್ ಸಿಗುತ್ತೆ. ಇಲ್ಲಿಂದನೇ ಎಕ್ಸಿಟ್ ಆಗಿ ಸ್ಟ್ರೇಟಾಗಿ ಹೋದರೆ ಹಿಂಗೆ ಇಲ್ಲೇ ಆಟೋಸ್ಗಳು ಮತ್ತು ಬಸ್ ಸ್ಟ್ಯಾಂಡ್ಗಳು ಅಲ್ಲೇ ಇದೆ. ಬಸ್ಸಸ್ಗಳು ನಿಮಗೆ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ ರೈಲ್ವೆ ಸ್ಟೇಷನಿಂದ ಈಶಾ ಫೌಂಡೇಶನ್ವರೆಗೂ. ಫ್ರೀಕ್ವೆನ್ಸಿ ಚೆನ್ನಾಗೇ ಇದೆ. So every five to ten ಮಿನಿಟ್ಸ್ಗೆ ನಿಮಗೆ ಒಂದು ಬಸ್ ಸಿಗುತ್ತೆ. ಹೊರಟಿದಾಯಿತು ಚಿಕ್ಕಬಳ್ಳಾಪುರದಿಂದ. ಇನ್ನು ಕೋಲಾರಿಂದ ರೂಟ್ ಬಗ್ಗೆ ಹೇಳಬೇಕಂದ್ರೆ ಕೋಲಾರ, ಶಿಡ್ಲಘಟ್ಟ, ಶಿಡ್ಲಘಟ್ಟ ಕಡೆಯಿಂದ ನಾವು ಚಿಕ್ಕಬಳ್ಳಾಪುರ ರೀಚ್ ಆಗ್ತೀವಿ. ಚಿಕ್ಕಬಳ್ಳಾಪುರ ಕಡೆಯಿಂದ ನಾವು ಸ್ಟ್ರೇಟ್ ರೂಟ್ ಅಂದರೆ ನಂದಿ ಹಾಲ್ಟ್, ಅಲ್ಲಿಂದ ನಾವು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂದರೆ ನಮ್ಮ ಏರ್ಪೋರ್ಟ್ ಹಾಲ್ಟ್ಗೆ ರೀಚ್ ಆಗ್ತೀವಿ. ಅಲ್ಲಿಂದ ಸ್ಟ್ರೇಟ್ ರೂಟ್ ಮಾಮೂಲಿ ರೂಟು ಯಲಹಂಕ, ಯಲಹಂಕ ಕಡೆಯಿಂದ ಲೆಫ್ಟ್ ಡೈವರ್ಷನ್ ತೊಗೊಂಡು ಅಲ್ಲಿಂದ ಚನ್ನಸಂದ್ರ ಬೈಯಪ್ಪನಹಳ್ಳಿ ಲೈನ್ಗೆ ಜಾಯ್ನ್ ಆಗ್ತೀವಿ. ಅಂದರೆ ಮಾಮೂಲಿ ನಮ್ಮ ಚೆನ್ನೈ ಬೆಂಗಳೂರು ಮೇನ್ ಲೈನ್. ಅಲ್ಲಿಂದ ಸ್ಟ್ರೇಟ್ ಲೈನ್ ಬೆಂಗಳೂರು ಕಂಟೋನ್ಮೆಂಟ್ಗೆ ರೀಚ್ ಆಗ್ತೀವಿ. ಈ ಒಂದು ಜರ್ನಿಯಲ್ಲಿ ನಾವು ಸರಿಸುಮಾರು ಅರವತ್ತಾರು ಕಿಲೋಮೀಟರ್ ಟ್ರಾವೆಲ್ ಮಾಡ್ತೀವಿ. ಒಂದೂವರೆಯಿಂದ ಎರಡು ಗಂಟೆ ಟೈಮು ಈ ಟ್ರೈನ್ಗೆ ಕೊಟ್ಟಿದ್ದಾರೆ. ಈ ಒಂದು ರೇರ್ ಟ್ರೈನಲ್ಲಿ ನಾವು ಜರ್ನಿನ ಡಿಜಿಟಲ್ ಆಗಿ ನಿಮ್ಮನ್ನ ಕರ್ಕೊಂಡು ಚಿಕ್ಕಬಳ್ಳಾಪುರದಿಂದ ಬೆಂಗಳೂರು ಕಂಟೋನ್ಮೆಂಟ್ವರೆಗೂ ಹೊರಡೋಣ.
ಟೋಟಲ್ಗೆ ಐದು ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಮೊದಲನೇ ನಿಲುಗಡೆ ಆದಂತಹ ನಂದಿಗೆ ಬಂದಿದ್ದೀವಿ. ಇಲ್ಲಿಗೆ ಮೂರು ಇಪ್ಪತ್ತೈದಕ್ಕೆ ಬರುತ್ತೆ ಮತ್ತು ಮೂರು ಇಪ್ಪತ್ತಾರಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ನಂದಿ ಹಿಲ್ಸಿಗೆ ನೀವೇನಾದರೂ ಪ್ಲ್ಯಾನ್ ಮಾಡ್ತಿದ್ರೆ ಹೊರಗಡೆ ಹೋಗಿದ ತಕ್ಷಣನೇ ನಿಮಗೆ ಆಟೋ ಫೆಸಿಲಿಟೀಸ್ ಸಿಗುತ್ತೆ. ಐವತ್ತು ರೂಪಾಯಿ ಆಗುತ್ತೆ ಪರ್ ಪರ್ಸನ್ ಸ್ಟೇಷನಿಂದ ನಂದಿ ಟ್ರೆಕ್ ಪಾಯಿಂಟ್ವರೆಗೂ. ಆ ವಿಡಿಯೋ ನೀವು ಆಲ್ರೆಡಿ ನೋಡಿದ್ದೀರಾ ಅನ್ಸುತ್ತೆ. ಇನ್ ಕೇಸ್ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಈ ವಿಡಿಯೋ ಮುಗಿದ್ಮೇಲೆ ಚೆಕ್ಔಟ್ ಮಾಡೋದಂತೂ ಮರೀಲೇಬೇಡಿ. ಪ್ಲಸ್ ಈ ಬ್ಯೂಟಿಫುಲ್ ಆದಂತಹ ಡಿ ಇ ಎಮ್ ಯು ಅಂದರೆ ಡೀಸೆಲ್ ಎಲೆಕ್ಟ್ರಿಕಲ್ ಮಲ್ಟಿಪಲ್ ಯೂನಿಟ್ ಇದೆಯಲ್ಲ, ಇದೊಂದು ರೇರ್. ಏನಕ್ಕಂದರೆ ಆ ಎಲೆಕ್ಟ್ರಿಕ್ ಇತ್ತು ಆ್ಯಕ್ಚುಲಿ, ಇದಕ್ಕೆ electric M E M U allot ಮಾಡಿದರು. ಬಟ್ ಪ್ರಯಾಗ್ರಾಜಲ್ಲಿ ಕುಂಭಮೇಳ ನಡೀತಿದೆಯಲ್ಲ, ಸೊ ಅದಕ್ಕೋಸ್ಕರ ಎಮ್ ಇ ಎಮ್ ಯು ರೇಕ್ಸ್ನೆಲ್ಲ ಪ್ರಯಾಗ್ರಾಜಿಗೆ ಶಿಫ್ಟ್ ಮಾಡಿದ್ದಾರೆ. ಸೊ ರಿಪ್ಲೇಸ್ಮೆಂಟ್ ಆಗಿ ಡಿ ಇ ಎಮ್ ಯು ರೇಕ್ಸ್ನ ಕೊಟ್ಟಿದ್ದಾರೆ. ಒಂದೇ ನಿಮಿಷ ಹಾಲ್ಟು ಪ್ರೊಸೀಡ್ ಕೊಟ್ಟಿದ್ದಾಯಿತು. ಬನ್ನಿ ಹೊರಡೋಣ ನಂದಿಯಿಂದ. ಈ ಡಿ ಎಮ್ ಯೂಸ್ ಕೂಡ ನೈಂಟಿ ಕೆ ಎಮ್ ಪಿ ಎಚ್ ಅಷ್ಟೇ ಕೇಪೇಬಲ್ ಇರೋವಂಥವು. ಎಮ್ ಯು ಎಮ್ ಯುಗಳಾದರೆ ಹಂಡ್ರೆಡ್ ತನಕ ಪುಷ್ ಮಾಡ್ಬೋದು. ಕೆಲವು ರೂಟ್ಸಲ್ಲಿ ಮಾತ್ರ ಅದಕ್ಕೆ ಹಂಡ್ರೆಡ್ ಪರ್ಮಿಸಿಬಲ್ ಇರುತ್ತೆ. ಬಟ್ ಇವಾಗ ನೋಡಿ ಕರೆಂಟ್ ಕ್ರೂಸಿಂಗ್ ಸ್ಪೀಡ್ ಏಯ್ಟಿ. ಟೋಟಲ್ಗೆ ಇಪ್ಪತ್ತೇಳು ಕಿಲೋಮೀಟರ್ ಚಿಕ್ಕಬಳ್ಳಾಪುರದಿಂದ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಇನ್ನೊಂದು ನಿಲುಗಡೆ ಆದಂತಹ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂದರೆ ಕೆ ಐ ಎ ಡಿ ಹಾಲ್ಟಿಗೆ ಬಂದಿದ್ದೀವಿ. ಇಲ್ಲಿಗೆ ಮೂರು ಐವತ್ತೆರಡಕ್ಕೆ ಬರುತ್ತೆ ಮತ್ತು ಮೂರು ಐವತ್ಮೂರಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ನೀವೇನಾದರೂ ಟ್ರೈನ್ ಮುಖಾಂತರ ಏರ್ಪೋರ್ಟಿಗೆ ಹೋಗ್ಬೇಕಂತಿದ್ರೆ ಇಲ್ಲೇ ಇಳ್ಕೋಬೇಕು. ಇಲ್ಲಿಂದ ಹೊರಗಡೆ ಹೋಗಿದ ತಕ್ಷಣನೇ, ಅಂದರೆ ಇಲ್ಲಿದೆಯಲ್ಲ, ಇಲ್ಲಿಂದ ಹೋಗಿದ ತಕ್ಷಣ ನಿಮಗೆ ಫ್ರೀ ಶಟಲ್ ಬಸ್ಸಸ್ ಸಿಗುತ್ತೆ. ನಿಮಗೆ ಫ್ರೀಯಾಗಿ ನಿಮಗೆ ಟಿ ಒನ್ ತನಕ ಬಿಡ್ತಾರೆ. ಟಿ ಒನ್ನಿಂದ ಟಿ ಟೂಗೆ ಟರ್ಮಿನಲ್ ಟ್ರಾನ್ಸ್ಫರ್ ಶಟಲ್ ಬಸ್ಸಸ್ ನಿಮಗೆ ಅಲ್ಲಿ ಸಿಗುತ್ತೆ.
ಸೊ ನೋಡಿ, ಯಲಹಂಕ ಅಪ್ರೋಚ್ ಆಗ್ತಾ ಇದೀವಿ. ನಮ್ಮ ಟ್ರೈನ್ ಬರ್ತಿದೆಯಲ್ಲ, ಇದು ಬಂದು ನಂದಿ ಮತ್ತು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಲೈನು. ಮತ್ತು ಈ ಕಡೆ ಕಾಣಿಸ್ತಿದೆಯಲ್ಲ, ಈ ಲೈನ್ ಬಂದು ಡೈರೆಕ್ಟಾಗಿ ಹಿಂದೂಪುರ ಕಡೆಯಿಂದ, ಹಿಂದೂಪುರ ಗೌರಿಬಿದನೂರು ಕಡೆಯಿಂದ ಬರ್ತಿರೋ ಲೈನ್. ಈ ಎರಡು ಲೈನನ್ನು ಯಲಹಂಕನಲ್ಲಿ ಮೀಟ್ ಆಗುತ್ತೆ. ಪ್ಲಸ್ ಎರಡು ಲೈನ್ ಅಂತೂ ನಾನು ತೋರಿಸಿದಾಯಿತು. ಇನ್ನೂ ಎರಡು ಲೈನ್ ಡೈವರ್ಟ್ ಆಗುತ್ತೆ ಯಲಹಂಕದಿಂದ. ಯಾವ್ಯಾವ ಲೈನಪ್ಪ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಅರೈವಲ್ ನೋಡಿ. ಟೋಟಲಾಗಿ ನಲ್ವತ್ತಾರು ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಇನ್ನೊಂದು ನಿಲುಗಡೆ ಆದಂತಹ ಯಲಹಂಕಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ ವೈ ಎನ್ ಕೆ. ಇಲ್ಲಿಗೆ ನಾಲ್ಕು ಇಪ್ಪತ್ತ್ಮೂರಕ್ಕೆ ಬರುತ್ತೆ ಮತ್ತು ನಾಲ್ಕು ಇಪ್ಪತ್ತೈದಕ್ಕೆ ಇಲ್ಲಿಂದ ಹೊರಡುತ್ತೆ ಡೆಮು ಎಕ್ಸ್ಪ್ರೆಸ್. ಸೊ ಇನ್ನು ಲೇಟ್ ಬಗ್ಗೆ ಹೇಳಬೇಕಂದ್ರೆ ಇಪ್ಪತ್ತು ನಿಮಿಷ ಲೇಟಾಗಿ ನಾವು ಯಲಹಂಕಗೆ ಬಂದಿದ್ದೀವಿ. ಸೊ ಯಲಹಂಕ ಸ್ಟಾರ್ಟಿಂಗಲ್ಲಿ ನಿಮ್ಗೆ ತೋರಿಸಿದೆ, ಎರಡು ಲೈನ್ ಡೈವರ್ಟ್ ಆಗುತ್ತೆ, ಪ್ಲಸ್ ಇನ್ನೂ ಎರಡು ಲೈನ್ ಡೈವರ್ಟ್ ಆಗುತ್ತೆ. ಯಾವ್ಯಾವ್ದಪ್ಪ ಅಂದರೆ, ಒಂದು ನಾವು ಸ್ಟ್ರೈಟಾಗಿ ಹೋಗ್ತೀವಿ. ಸ್ಟ್ರೈಟಾಗಿ ಹೋದರೆ ಒಂದು ಲೈನ್ ಚನ್ನಸಂದ್ರ ಕಡೆಯಿಂದ ಹೋಗಿ ಚನ್ನಸಂದ್ರ ಕಡೆಯಿಂದ ಹೋಗಿ ಬೈಯಪ್ಪನಹಳ್ಳಿಗೆ ರೀಚ್ ಆಗುತ್ತೆ. ಇನ್ನೊಂದು ಲೈನ್ ಇದೆ, ಅದು ರೈಟ್ ಡೈವರ್ಷನ್ ತೊಗೊಂಡು ಲೊಟ್ಟೆಗೊಲ್ಲನಹಳ್ಳಿ ಕಡೆಯಿಂದ ಯಶವಂತಪುರ ರೀಚ್ ಆಗ್ತೀವಿ. ಈ ಡೆಮು ಎಕ್ಸ್ಪ್ರೆಸ್ಗಳಿದೆಯಲ್ಲ, ಇದು ನಮ್ಮ ಎಸ್ ಡಬ್ಲ್ಯೂ ಆರ್ ಅಂದರೆ ಎಸ್ ಪಿ ಸಿ ಡಿವಿಷನಲ್ಲಂತೂ ಇದು ತುಂಬ ರೇರ್ ಆಗೋಗಿದೆ. ಏನಕ್ಕಪ್ಪ ಅಂದರೆ ಎಲೆಕ್ಟ್ರಿಫಿಕೇಷನ್ ಅಂತ ಹೆಸರಲ್ಲಿ ಎಲ್ಲ ಡೆಮುಗಳನ್ನ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಎರಡೆರಡು ಡೆಮುಗಳನ್ನ ನಮಗೆ ವಾಪಸ್ ಬಂದಿದೆ ಪ್ರಯಾಗ್ರಾಜ್ ಕುಂಭಮೇಳದಿಂದ. ಯಾವ್ಯಾವ್ದಪ್ಪ ಅಂದರೆ ಒಂದು ಕೋಲಾರ ಬೆಂಗಳೂರು ಕಂಟೋನ್ಮೆಂಟ್, ಇನ್ನೊಂದು ಬಂದು ಕೆ ಎಸ್ ಆರ್ ಬೆಂಗಳೂರು ಹಾಸನ. ಇದೆರಡು ಡೆಮುಗಳನ್ನ ವಾಪಸ್ ಬಂದಿದೆ. ಒಂದು ಟೂ ಟು ತ್ರೀ ವೀಕ್ಸ್ ಅಷ್ಟೇ, ಅದಾದಮೇಲೆ ವಾಪಸ್ ಮತ್ತೆ ಎಮ್ ಇ ಎಮ್ ಯು ರೇಕ್ಸು ಇದಕ್ಕೆ ಕೊಡ್ತಾರೆ. ಅದಾದಮೇಲಿಂದ ಮಾಮೂಲಿ ಆ three phase M E M ಯುಸೇ ನಮಗೆ ಸಿಗುತ್ತೆ. ಇನ್ನು ಯಲಹಂಕನಲ್ಲಿ ನಿಮಗೆ ತಿಂಡಿ ತಿನಿಸುಗಳೇನಾದ್ರು ಸಿಗುತ್ತಪ್ಪ ಅಂದರೆ ವೆಂಡರ್ಸ್ಗಳಿದೆ. ಬಟ್ ಪ್ಲ್ಯಾಟ್ಫಾರ್ಮ್ ನಂಬರ್ ಟೂ ಕಡೆ ಒಂದೇ ಒಂದು ನಂದಿನಿ ಪಾರ್ಲರು ಮತ್ತು ಮುಂದ್ಗಡೆ ಇನ್ನೊಂದು ಸ್ಟಾಲ್ ಇದೆ ಅಷ್ಟೇ. ಬಟ್ ಪ್ಲ್ಯಾಟ್ಫಾರ್ಮ್ ನಂಬರ್ ಒನ್ ಸೈಡಲ್ಲೂ ಸಹ ನಂದಿನಿ ಪಾರ್ಲರ್ ಇದೆ, ಇನ್ನೂ ಒಂದು ಸ್ಟಾಲ್ ಕೂಡ ಇದೆ. ಸೊ ತಿಂಡಿ ತಿನಿಸುಗಳು ನಿಮಗೆ ಸಿಗುತ್ತೆ, ನೀರು ಬಾಟ್ಲ್ ಕೂಡ ನಿಮಗೆ ಸಿಗುತ್ತೆ. ಬಟ್ ಕೋಲಾರ್ ರೂಟಲ್ಲಿ ನಿಮಗೆ ಏನೂ ಸಿಗೋದಿಲ್ಲ. ಸೊ ಈ ರೂಟಲ್ಲಿ ಈ ಪಾಯಿಂಟು ಜ್ಞಾಪಕ ಇಟ್ಕೊಂಡು ಟ್ರಾವೆಲ್ ಮಾಡೋಕ್ಕಿಂತ ಮುಂಚೆ ಸಫಿಷಿಯಂಟ್ ವಾಟರ್ ವಾಟರ್ ಬಾಟಲ್ಗಳನ್ನ ಕ್ಯಾರಿ ಮಾಡೋದಂತೂ ಮರಿಲೇಬೇಡಿ.
Coimbatore L T T Kurla Express. So ಫೈನಲ್ಗೆ ಆಲ್ಮೋಸ್ಟ್ ಸರಿ ಸುಮಾರು ಮೂವತ್ತು ನಿಮಿಷ ಅಂತಲೂ ಕನ್ಸಿಡರ್ ಮಾಡ್ಬೋದು. ಅಷ್ಟೊತ್ತು ಸುಮ್ಮನೆ ನಿಲ್ಸಿದ್ರು ನಮ್ಮ ಟ್ರೈನ್ನ ಸಿಂಗಲ್ ಲೈನ್ ಕ್ರಾಸಿಂಗ್ ಅಂತ. ಈ ರೂಟ್ ಡಬಲ್ ಲೈನ್ ಇದೆ, ಬಟ್ ಆದ್ರೂ ಏನಕ್ಕೋ ಗೊತ್ತಿಲ್ಲ ಕುರ್ಲಾ ಎಕ್ಸ್ಪ್ರೆಸ್ ಜೊತೆ ಕ್ರಾಸಿಂಗ್ ನೋಡಿದ್ರಲ್ಲ, ಅದಕ್ಕೋಸ್ಕರ ಆ ಟ್ರೈನ್ ಹೋದ್ಮೇಲೆ ನಮ್ಮನ್ನು ಕ್ಲಿಯರ್ ಮಾಡಿದ್ದಾರೆ. ಇಪ್ಪತ್ತು ನಿಮಿಷ ಡಿಲೇ ಆಗಿರೋ ಟ್ರೈನನ್ನು ನಲ್ವತ್ತು ನಿಮಿಷ ಡಿಲೇ ಮಾಡಿ ಕಳಿಸ್ತಾ ಇದ್ದಾರೆ ನೋಡಿ. Chennai Central Shirdi weekly express. Channasandra railway station ಸಬರ್ಬನ್ಗೆ ready ಮಾಡ್ತಾ ಇದ್ದಾರೆ ನೋಡಿ. ಫುಲ್ ಸ್ಟೇಷನ್ನೇ ಡೆಮಾಲಿಷ್ ಮಾಡಿಬಿಟ್ಟಿದ್ದಾರೆ. ಪ್ಲಸ್ ಇದೊಂದು ಟ್ರ್ಯಾಕ್ ಮುಂಚೆ ಇದೆ ಪ್ಲ್ಯಾಟ್ಫಾರ್ಮ್ ಟ್ರ್ಯಾಕ್ ಆಗಿತ್ತು, ನಾವು ಹೋಗ್ತಾರೋ ಲೈನು ಮೇನ್ ಲೈನ್ ಆಗಿತ್ತು. ಮತ್ತು ಇದು ಎಕ್ಸ್ಟ್ರಾ ಇನ್ನೊಂದು ಲೈನ್ ರೆಡಿ ಮಾಡ್ತಿದ್ದಾರೆ ಕ್ವಾಡ್ರಬಲ್ ಪ್ಲಸ್ ಸಬರ್ಬನ್ ಸೆಕ್ಷನ್ಗೋಸ್ಕರ.
ಸೊ ಜರ್ನಿನ ಅರ್ಧದಲ್ಲೇ ಅರ್ಧದಲ್ಲೇ ಜರ್ನಿನ ಎಂಡ್ ಮಾಡ್ತಿದ್ವಿ ಅಂತ. ಏನಕ್ಕಂದರೆ ನಮ್ಮ ಟ್ರೈನ್ಗೆ ಯಲಹಂಕದಿಂದ ಚನ್ನಸಂದ್ರಾಗೆ ಅಪ್ರಾಕ್ಸಾಗಿ ಹತ್ತರಿಂದ ಹದಿನೈದು ಕಿಲೋಮೀಟ್ರ್ ಈ ಸ್ಟ್ರೆಚ್ಚನ್ನು ಕವರ್ ಮಾಡೋಕ್ಕೆ ಆಲ್ಮೋಸ್ಟ್ ಒಂದು ಕಾಲು ಗಂಟೆ ತೊಗೊಂಡಿದ್ದಾನೆ. ಆ ಲೆವೆಲಿಗೆ ಪ್ರಯಾರಿಟಿ ಕೊಟ್ಟಿದ್ದಾರೆ. ಇನ್ನು ಈ ಟ್ರೈನ್ ನಾವು ನಂಬ್ಕೊಂಡು ಬೆಂಗಳೂರು ಕಂಟೋನ್ಮೆಂಟ್ ತನಕ ಏನಾದ್ರು ಹೋದರೆ ಎಲ್ಲ ಪ್ಲ್ಯಾನ್ ಹಾಳಾಗೋಗುತ್ತೆ. ಸೊ ಅದಕ್ಕೋಸ್ಕರ ಚನ್ನಸಂದ್ರನಲ್ಲೇ ಡಿಬೋರ್ಡ್ ಆಗ್ತಾಯಿದ್ದೀವಿ. ಸ್ಟೇಷನ್ ಕೂಡ ಡೆವಲಪ್ಮೆಂಟ್ ಆಗಿಲ್ಲ, ಇನ್ನೂ ಡೆವಲಪ್ ಮಾಡ್ತಾನೇ ಇದ್ದಾರೆ. ಸೊ ಇದಾಗಿದೆ ಇವತ್ತಿನ ರೇರ್ ಟ್ರೈನ್ನ ಎಪಿಸೋಡ್. ಸೊ ಟೋಟಲ್ ಕಾಸ್ಟಿಂಗ್ ಬಗ್ಗೆ ಹೇಳಬೇಕಂದ್ರೆ ಟ್ವೆಂಟಿ ರುಪೀಸ್ ಆಗುತ್ತೆ. ಆರ್ಡಿನರಿ ಟ್ರೈನ್ ಅಂತ ಕ್ಯಾಟಗರಿನಲ್ಲಿ ಈ ಟ್ರೈನ್ಸ್ ಬರುತ್ತೆ. ಇನ್ನು ಪ್ರತಿದಿನ ರನ್ ಆಗುತ್ತೆ ಈ ಟ್ರೈನ್, ಬಟ್ ಸಂಡೇಸ್ ಮಾತ್ರ ಈ ಟ್ರೈನ್ ಇರೋದಿಲ್ಲ. ಗಮನ ಇಟ್ಟು ಜರ್ನಿ ಮಾಡೋಕ್ಕಿಂತ ಮುಂಚೆ ಇದನ್ನು ಯೋಚನೆ ಮಾಡ್ಕೊಂಡು ಟ್ರಾವೆಲ್ ಮಾಡಿ. ಸೊ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೆಸೆಂಟೇಷನ್ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ಗೋಸ್ಕರ ನಾನು ನಿಮ್ಮ Sumanth, signing off from Channasandra. Bye, ಮತ್ತೆ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.